ಇದೊಳ್ಳೆ ಸರಿ ಹೋಯ್ತಲ್ಲ, ನಾನ್ ಕೇಳಿದ್ರಲ್ಲಿ ತಪ್ಪೇನಿದೆ? ಆಗಾಗಲ್ ಸುಯಾಗ್ರ ಸಿಗುತ್ತಾ ಅಂದೆ. ತಪ್ಪ?
ಸ್ವಾಮಿ, ನೀವು ಮಾತ್ರೆ ಬೇರೆ ತಗೋತೀರಾ?
ವಯಸ್ಸಾದ್ಮೇಲೆ ನೆಟ್ಟಿಗೆ ನಿಂತ್ಕೊಳಕ್ಕೆ ಊರ್ಗೋಲಿದ್ರು ಸೇಫು, ಮಾತ್ರೆ ಇದ್ರು ಸಾಕು. ಉಜ್ಜೋದ್ಬಿಟ್ಟು ಮೊದ್ಲು ಕೆರೆಯಪ್ಪ ನೀನು.
ಆಲಯ ಆಗ್ಲಿ ಶೌಚಾಲಯ ಆಗ್ಲಿ ಏನ್ ರಿಲೀಫ್ ಕೊಡುತ್ತಲ್ಲ.
ಆದ್ರೆ ನನಗೆ ಈ ನಿರ್ಮಲ ಶೌಚಾಲಯಕ್ಕೆ ಬಂದಾಗೆಲ್ಲ ಆ ಕೊನೆ ಮನೆ ನಿರ್ಮಲಾನೇ ಜ್ಞಾಪಕಕ್ಕೆ ಬರ್ತಾಳಲ್ಲ. ಆಯ್ತು, ತಿರ್ಗಾ ಜಗ.
ಏನ್ ಶಾನ್ಭೋಗ್ರೆ,
ಈ ಮಸಾಲೆ ದೋಸೆ ಸಿನಿಮಾದಿಂದ ಅರ್ಧಕ್ಕೆ ಹೊರಗಡೆ ಹೋಗಿದಾರಲ್ಲ ಆ ಚಿತ್ರನಟಿ ಸೌಮ್ಯ, ಅಯಮ್ಮ ಹೆಂಗ?
ಅವರು ಒಂಥರ ಅವರೇ ಕಾಯಿದ್ದಂಗೆ, ಹುಳ ಇದ್ರು ಸೊಗಡು ಜಾಸ್ತಿ.
ಅದೇ ಹಿಚ್ಕಿದ ಬೇಳೆ ಸಾರು ಮಾಡ್ಬೇಕಾದ್ರೆ ಅವರೇ ಕಾಳು ಬೇಕೇ ಬೇಕಲ್ಲ.
ಒಪ್ಕೋತೀನಿ ನಿಜ, ಆದರೆ ಇದಕ್ ಬೇಕಾದ್ರೆ ಇರೋ ಸುಖ ಗ್ಯಾಸ್ ಬಂದಾಗಿರೋದು.
ಜಗ, ಮದುವೆ ಆದ್ಮೇಲೆ ಗಂಡ ಅಥವಾ ಹೆಂಡತಿಗೆ ಬೇರೆಯವ್ರು ಇಷ್ಟ ಆಗ್ತಾರೋ ಇಲ್ವೋ? ಹ್ಮ್,
ಇದು ಒಂದು ತಮಾ ಯಕ್ಷ ಪ್ರಶ್ನೆ, ಆದ್ರೂ ಹೇಳ್ತೀನಿ ಕೇಳಿ. ಹೆಣ್ಣು ಬೆಳಕಿದ್ದಾಗೆ, ಗಂಡು ಕತ್ಲಿದ್ದಾಗೆ. ಹೆಣ್ಣಿಗೆ ಸ್ವಿಚ್ ಹಾಕೋರ್ ಬೇಕು,
ಗಂಡಿಗೆ ಬೆಳಕು ಕೊಡೋ ಬಲ್ಬ್ ಬೇಕು.
ಮದುವೆ ಆದ್ಮೇಲೆ ಇಂಥ ಒಪ್ಪಂದದ ಮೇಲೆ ವಿದ್ಯುತ್ ಹರಿತಾನೇ ಇರುತ್ತೆ. ಆದ್ರೂ ರಾತ್ರಿ ಹೊತ್ತು ಹೊರಗಡೆ ಓಡಾಡ್ಬೇಕಾದ್ರೆ ಬೀದಿ ದೀಪ ಬೇಕೇ ಬೇಕಾ? ಹಾಗಂತ ಬಲ್ಪು ನಮ್ದೇ ಅನ್ಕೊಂಬಾರ್ದು. ಯಾಕೆಂದ್ರೆ ನಾವ್ ಬೆಳಕ ತಗೊಂಡ್ಮೇಲೆ ಶಾಖನ ಅಲ್ಲೇ ಬಿಟ್ಟಿರ್ತೀವಿ.
ರೀ, ನನ್ ಗಾಡಿ ರೆಡಿನಾ?
ಶಾನ್ ಬೋಗ್ರೆ, ತುಂಬಾ ದಿನದ ಹಿಂದೆ ಈ ಬಲ್ಪಲ್ಲೂ ನಾವು ಶಾಖ ತಗೊಂಡಿದೀವಿ. ನಮಸ್ಕಾರ ಅಕ್ಕ.
ನಮಸ್ಕಾರ ಅಣ್ಣ.
ಈ ಕಾರ್ಯಕ್ರಮದ ಮುಖಾಂತರ ವ್ಯವಸಾಯದ ಬಗ್ಗೆ ನಗರ ನಿವಾಸಿಯಾಗಿ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ದೇಶಕ್ಕಾಗ್ಲಿ ದೇಹಕ್ಕಾಗ್ಲಿ ವ್ಯವಸಾಯ ತುಂಬಾ ಮುಖ್ಯ. ಜೈ ಕರ್ನಾಟಕ.